Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 18-9-2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಭೂಮಿಯ ಚೈತನ್ಯ ನಕ್ಷತ್ರ ಆಗಿದ್ದೀರಾ. ನೀವೀಗ ಸಂಪೂರ್ಣ ವಿಶ್ವಕ್ಕೆ ಪ್ರಕಾಶವನ್ನು ನೀಡಬೇಕು. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ಶಿವ ತಂದೆ ಮಕ್ಕಳಾದ ನಿಮ್ಮ ಕಾಯವನ್ನು ಹೇಗೆ ಕಂಚನ ಕಾಯವನ್ನಾಗಿ ಮಾಡುತ್ತಾರೆ? ಉತ್ತರ: ಬ್ರಹ್ಮ ತಾಯಿಯ ಮೂಲಕ ನಿಮಗೆ ಜ್ಞಾನದ ಹಾಲನ್ನು ಕುಡಿಸಿ ನಿಮ್ಮ ಕಾಯವನ್ನು ಕಂಚನ ಕಾಯವನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆಗೆ ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ಎಂದು ಮಹಿಮೆಯನ್ನು ಗಾಯನ ಮಾಡುತ್ತೇವೆ. ಈಗ ನೀವು ನಿಮಗೆ ಮಾತೆಯಾದಂತಹ ಬ್ರಹ್ಮನ ಮೂಲಕ ಜ್ಞಾನದ ಹಾಲನ್ನು ಕುಡಿಯುತ್ತಿದ್ದೀರಾ. ಈ ಜ್ಞಾನದ ಹಾಲಿನ ಮೂಲಕ ನಿಮ್ಮ ಜೀವನದ ಎಲ್ಲಾ ಪಾಪ ಸಮಾಪ್ತಿಯಾಗುತ್ತದೆ ಮತ್ತು ನೀವು ಕಂಚನ ಆಗಿ ಬಿಡುತ್ತೀರಾ, ಅಂದರೆ ಚಿನ್ನದ ಸಮಾನ ಆಗುತ್ತೀರಾ. Omshanti. ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಿದ್ದಾರೆ, ಹೇಗೆ ಆಕಾಶದಲ್ಲಿ ನಕ್ಷತ್ರ ಇದೆ ಅದೇ ರೀತಿ ಮಕ್ಕಳಾದ ನಿಮ್ಮ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ನೀವೆಲ್ಲರೂ ಈ ಭೂಮಿಯ ನಕ್ಷತ್ರ ಆಗಿದ್ದೀರಾ. ಜಗತ್ತಿನ ಜನ ಆ ನಕ್ಷತ್ರಕ್ಕೆ ದೇವತೆ ಎಂದು ಕರೆಯುತ್ತಾರೆ, ಆದರೆ ಆ ನಕ್ಷತ್ರ ದೇವತೆ ಅಲ್ಲ. ನೀವು ಆ ಸ್ಥೂಲ ನಕ್ಷತ್ರಕ್ಕಿಂತ ಮಹಾನ್ ಶಕ್ತಿಶಾಲಿ ಆಗಿದ್ದೀರಾ, ಅಂದರೆ ಮಹಾನ್ ಬಲವಾನ್ ಆಗಿದ್ದೀರಾ. ಏಕೆಂದರೆ ನಕ್ಷತ್ರ ಆದಂತಹ ನೀವು ಇಡೀ ವಿಶ್ವಕ್ಕೆ ಬೆಳಕನ್ನು ಕೊಡುತ್ತೀರಾ. ನೀವೀಗ ದೇವತೆ ಆಗುತ್ತಿದ್ದೀರಾ. ನೀವೇ ಉತ್ಥಾನ ಮತ್ತು ಪತನದ ಚಕ್ರದಲ್ಲಿ ಬರುತ್ತೀರಾ. ಆ ನಕ್ಷತ್ರ ಕೇವಲ ಭೂಮಿ ಅನ್ನುವ ಮಂಟಪಕ್ಕೆ ಬೆಳಕನ್ನು ಕೊಡುತ್ತದೆ. ಅಂದ ಮೇಲೆ ಆ ನಕ್ಷತ್ರಕ್ಕೆ ದೇವತೆ ಎಂದು ಕರೆಯಲು ಸಾಧ್ಯ ಇಲ್ಲ. ನೀವೀಗ ದೇವತೆ ಆಗುತ್ತಿದ್ದೀರಾ. ನೀವು ಇಡೀ ವಿಶ್ವಕ್ಕೆ ಬೆಳಕನ್ನು ನೀಡುವಂತವರಾಗಿದ್ದೀರಾ. ನೀವು ಇಡೀ ವಿಶ್ವಕ್ಕೆ ಪ್ರಕಾಶವನ್ನು ನೀಡುತ್ತೀರಾ. ಈಗ ಇಡೀ ವಿಶ್ವದಲ್ಲಿ ಘೋರವಾದ ಅಂಧಕಾರ ಇದೆ, ಎಲ್ಲರೂ ಪತಿತರಾಗಿದ್ದಾರೆ. ಈಗ ಪರಮಾತ್ಮ ತಂದೆ ಮಧುರಾತಿ ಮಧುರ ಮಕ್ಕಳಾದ ನಿಮ್ಮನ್ನು ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ಬರುತ್ತಾರೆ. ಮನುಷ್ಯರು ಎಲ್ಲರನ್ನೂ ದೇವತೆ ಎಂದು ತಿಳಿದುಕೊಳ್ಳುತ್ತಾರೆ. ಸೂರ್ಯ ಕೂಡ ದೇವತೆಯಾಗಿದ್ದಾರೆ ಎಂದು ಮನುಷ್ಯರು ಹೇಳುತ್ತಾರೆ. ಮನುಷ್ಯರು ಸೂರ್ಯನಿಗೂ ಕೂಡ ದೇವತೆ ಎಂದು ಹೇಳುತ್ತಾರೆ. ಕೆಲವೊಂದು ಸ್ಥಾನದಲ್ಲಿ ಸೂರ್ಯನ ಧ್ವಜವನ್ನೂ ಕೂಡ ಹಾರಿಸುತ್ತಾರೆ ಮತ್ತು ಸ್ವಯಂ ಅನ್ನು ಸೂರ್ಯವಂಶಿ ಎಂದು ಹೇಳಿಕೊಳ್ಳುತ್ತಾರೆ. ವಾಸ್ತವದಲ್ಲಿ ನೀವು ಸೂರ್ಯವಂಶಿಗಳಾಗಿದ್ದೀರಾ. ಅಂದ ಮೇಲೆ ಪರಮಾತ್ಮ ತಂದೆ ಕುಳಿತು ಮಕ್ಕಳಾದ ನಿಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಭಾರತದಲ್ಲೇ ಘೋರವಾದ ಅಂಧಕಾರ ಇದೆ. ಈಗ ಭಾರತದಲ್ಲಿ ಅಂಧಕಾರ ಬಹಳಷ್ಟು ಜಾಸ್ತಿಯಾಗಿದೆ. ಈಗ ಪುನಃ ಭಾರತದಲ್ಲೇ ಪ್ರಕಾಶ ಬರಬೇಕು. ಅಂದರೆ ಈಗ ಸಂಪೂರ್ಣ ಭಾರತ ಪ್ರಕಾಶಿಸುವಂತಹ ಭಾರತ ಆಗಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನದ ಅಂಜನವನ್ನು ನೀಡುತ್ತಿದ್ದಾರೆ. ನೀವು ಅಜ್ಞಾನದ ನಿದ್ದೆಯಲ್ಲಿ ಮಲಗಿಬಿಟ್ಟಿದ್ದೀರಿ. ಪರಮಾತ್ಮ ತಂದೆ ಪುನಃ ಬಂದು ನಿಮ್ಮನ್ನು ಜಾಗೃತರನ್ನಾಗಿ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದ ಪ್ಲಾನ್ನ ಅನುಸಾರ ಕಲ್ಪ ಕಲ್ಪದ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪುನಃ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಇದು ಪುರುಷೋತ್ತಮ ಸಂಗಮ ಯುಗ ಅನ್ನುವ ಮಾತು ಯಾವ ಶಾಸ್ತ್ರದಲ್ಲೂ ಇಲ್ಲ. ಈ ಯುಗದ ಬಗ್ಗೆ ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ. ನೀವೀಗ ನಕ್ಷತ್ರ ಆಗಿದ್ದೀರಾ. ನಕ್ಷತ್ರ ಆದಂತಹ ನೀವೇ ನಂತರ ದೇವತೆ ಆಗುತ್ತೀರಾ. ನಿಮಗೆ ನಕ್ಷತ್ರ ದೇವತಾಯ ನಮಃ ಎಂದು ಕರೆಯಲಾಗುತ್ತದೆ. ನೀವೀಗ ಪೂಜಾರಿಗಳಿಂದ ಪೂಜ್ಯರಾಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯಯುಗದಲ್ಲಿ ನೀವು ಪೂಜ್ಯ ದೇವತೆಗಳಾಗುತ್ತೀರಾ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಈ ಶಿಕ್ಷಣಕ್ಕೆ ಆತ್ಮಿಕ ಶಿಕ್ಷಣ ಎಂದು ಕರೆಯಲಾಗುತ್ತದೆ. ಈ ಶಿಕ್ಷಣದಲ್ಲಿ ಎಂದೂ ಯಾವುದೇ ಪ್ರಕಾರದ ಯುದ್ಧ ನಡೆಯಲು ಸಾಧ್ಯ ಇಲ್ಲ. ಈ ಜ್ಞಾನ ಮಾರ್ಗದಲ್ಲಿ ಯಾವುದೇ ಪ್ರಕಾರದ ಯುದ್ಧ ಗಲಾಟೆ ನಡೆಯುವುದಿಲ್ಲ. ಟೀಚರ್ ಸಾಧಾರಣ ರೂಪದಲ್ಲಿ ಶಿಕ್ಷಣವನ್ನು ಕಲಿಸುತ್ತಾರೆ ಮತ್ತು ಮಕ್ಕಳು ಕೂಡ ಸಾಧಾರಣ ರೂಪದಲ್ಲಿ ಶಿಕ್ಷಣವನ್ನು ಕಲಿಯುತ್ತಾರೆ. ಅಂದ ಮೇಲೆ ಈ ಜ್ಞಾನ ಮಾರ್ಗದಲ್ಲಿ ಎಂದು ಗಲಾಟೆ ಯುದ್ಧದ ಮಾತೇ ಇಲ್ಲ. ಈ ಬ್ರಹ್ಮ ತಂದೆ ನಾನು ಭಗವಂತ ಆಗಿದ್ದೇನೆ ಎಂದು ಎಂದೂ ಹೇಳುವುದಿಲ್ಲ. ಬ್ರಹ್ಮ ತಂದೆ ನಾನೇ ಪರಮಾತ್ಮ ಎಂದು ಎಂದೂ ಹೇಳುವುದಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಿರಾಕಾರ ಶಿವ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ರಥವನ್ನು ಲೋನಾಗಿ ತೆಗೆದುಕೊಳ್ಳುತ್ತೇನೆ. ಈ ಬ್ರಹ್ಮ ತಂದೆಗೆ ಭಗೀರಥ ಎಂದು ಏಕೆ ಕರೆಯುತ್ತಾರೆ? ಬ್ರಹ್ಮನ ಶರೀರಕ್ಕೆ ಭಗೀರಥ ಎಂದು ಏಕೆ ಕರೆಯಲಾಗುತ್ತದೆ? ಏಕೆಂದರೆ ಈ ಬ್ರಹ್ಮನ ರಥ ಬಹಳಷ್ಟು ಭಾಗ್ಯಶಾಲಿ ರಥ ಆಗಿದೆ. ಇದೇ ಬ್ರಹ್ಮ ತಂದೆ ಪುನಃ ವಿಶ್ವಕ್ಕೆ ಮಾಲೀಕ ಆಗುತ್ತಾರೆ. ಅಂದ ಮೇಲೆ ಬ್ರಹ್ಮನ ರಥ ಭಗೀರಥ ಆಗಿದೆ ತಾನೆ. ಅಂದ ಮೇಲೆ ನೀವೀಗ ಪ್ರತಿಯೊಂದು ಮಾತಿನ ಅರ್ಥವನ್ನು ತಿಳಿದುಕೊಳ್ಳಬೇಕು. ಇದು ಬಹಳ ಶ್ರೇಷ್ಠ ಶಿಕ್ಷಣ ಆಗಿದೆ, ಬಹಳ ದೊಡ್ಡ ಶಿಕ್ಷಣ ಆಗಿದೆ. ಜಗತ್ತಿನಲ್ಲಿ ಕೇವಲ ಅಸತ್ಯವೇ ಅಸತ್ಯ ಇದೆ. ಒಂದು ಗಾದೆ ಮಾತು ಕೂಡ ಇದೆ, ಸತ್ಯದ ನೌಕೆ ಅಲುಗಾಡುತ್ತದೆ, ಆದರೆ ಎಂದೂ ಸತ್ಯದ ನೌಕೆ ಮುಳುಗಲು ಸಾಧ್ಯ ಇಲ್ಲ ಎಂದು. ವರ್ತಮಾನ ಸಮಯದಲ್ಲಿ ಪರಮಾತ್ಮ ಎಂದು ಹೇಳಿಕೊಳ್ಳುವಂತಹ ಅನೇಕ ವ್ಯಕ್ತಿಗಳು ಕಲಿಯುಗದಲ್ಲಿ ಹುಟ್ಟಿಕೊಂಡಿದ್ದಾರೆ. ಸ್ವಯಂನ ಮಾತನ್ನು ಬಿಟ್ಟು ಬಿಡಿ, ಆದರೆ ಪರಮಾತ್ಮ ತಂದೆ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆಯನ್ನು ಜನ ಎಷ್ಟೊಂದು ಅಲೆದಾಡಿಸಿ ಬಿಟ್ಟಿದ್ದಾರೆ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಹೇಗೆ ಲೌಕಿಕ ತಂದೆ ಮಕ್ಕಳಿಗೆ ಅನೇಕ ಮಾತಿನ ಬಗ್ಗೆ ತಿಳಿಸುತ್ತಾರೆ, ಆದರೆ ಎಂದೂ ಕೂಡ ಲೌಕಿಕ ತಂದೆ ತಂದೆ ಕೂಡ ಆಗಿ ನಂತರ ಟೀಚರ್ ಕೂಡ ಆಗಿ ನಂತರ ಗುರು ಕೂಡ ಆಗಲು ಸಾಧ್ಯ ಇಲ್ಲ. ಮೊದಲು ತಂದೆಯ ಮೂಲಕ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಮಕ್ಕಳು ಸ್ವಲ್ಪ ದೊಡ್ಡವರಾದ ನಂತರ ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ ಟೀಚರ್ನ ಬಳಿ ಹೋಗಬೇಕು. ಮಕ್ಕಳು ಸ್ವಲ್ಪ ದೊಡ್ಡವರಾದ ನಂತರ ಆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸಲು ಟೀಚರ್ ಬೇಕು.
ನಂತರ ಯಾವಾಗ ಅವರಿಗೆ 60 ವರ್ಷ ಆಗುತ್ತದೆಯೋ ನಂತರ ಗುರುಗಳು ಕೂಡ ಬೇಕು. ಇಲ್ಲಿ ಕೇವಲ ಒಬ್ಬ ಪರಮಾತ್ಮ ತಂದೆ, ತಂದೆ, ಶಿಕ್ಷಕ, ಸದ್ಗುರು ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮರಾದ ನಿಮಗೆ ನಾನು ತಂದೆಯಾಗಿದ್ದೇನೆ. ಆತ್ಮವೇ ಶಿಕ್ಷಣವನ್ನು ಕಲಿಯುತ್ತದೆ. ಆತ್ಮಕ್ಕೆ ಆತ್ಮ ಎಂದು ಕರೆಯಲಾಗುತ್ತದೆ. ಇನ್ನು ಶರೀರಕ್ಕೆ ಅನೇಕ ಹೆಸರನ್ನು ಇಡಲಾಗಿದೆ. ನೀವೇ ವಿಚಾರ ಮಾಡಿ, ಇದು ಬೇಹದ್ದಿನ ನಾಟಕ ಆಗಿದೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಇದರಲ್ಲಿ ಯಾವ ಹೊಸ ಮಾತು ಇಲ್ಲ. ಇದು ಅನಾದಿಯಿಂದ ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಈ ನಾಟಕದಲ್ಲಿ ಆತ್ಮರಾದ ನೀವು ಪಾತ್ರಧಾರಿಗಳಾಗಿದ್ದೀರಾ. ಆತ್ಮ ಎಲ್ಲಿ ನಿವಾಸವನ್ನು ಮಾಡುತ್ತದೆ? ನೀವೆಲ್ಲರೂ ಹೇಳುತ್ತೀರಾ, ನಾವೆಲ್ಲರೂ ನಮ್ಮ ಮನೆಯಾದ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತೇವೆ. ನಂತರ ಪರಮಧಾಮದಿಂದ ಬೇಹದ್ದಿನ ಪಾತ್ರವನ್ನು ಅಭಿನಯ ಮಾಡಲು ಈ ಸಾಕಾರ ಜಗತ್ತಿಗೆ ಬರುತ್ತೇವೆ. ಪರಮಾತ್ಮ ತಂದೆ ಸದಾ ಪರಮಧಾಮದಲ್ಲೇ ಇರುತ್ತಾರೆ. ಪರಮಾತ್ಮ ತಂದೆ ಎಂದೂ ಪುನರ್ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಈಗ ರಚಯಿತ ಆದಂತಹ ಪರಮಾತ್ಮ ತಂದೆ ಸ್ವಯಂನ ಬಗ್ಗೆ ಸಂಪೂರ್ಣ ಜ್ಞಾನವನ್ನು ನಿಮಗೆ ತಿಳಿಸುತ್ತಿದ್ದಾರೆ ಮತ್ತು ರಚನೆಯ ಸಂಪೂರ್ಣ ಜ್ಞಾನವನ್ನು ನಿಮಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನಿಮ್ಮನ್ನು ಸ್ವದರ್ಶನ ಚಕ್ರಧಾರಿ ಮಕ್ಕಳೇ ಎಂದು ಕರೆಯುತ್ತಾರೆ. ಜಗತ್ತಿನಲ್ಲಿ ಬೇರೆ ಯಾರು ಈ ಶಬ್ದದ ಅರ್ಥವನ್ನು ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಏಕೆಂದರೆ ವಿಷ್ಣು ಸ್ವದರ್ಶನ ಚಕ್ರಧಾರಿ ಆಗಿದ್ದಾರೆ ಎಂದು ಜನ ತಿಳಿದುಕೊಂಡಿದ್ದಾರೆ. ಆದ್ದರಿಂದ ಪುನಃ ಮನುಷ್ಯರಿಗೆ ಏಕೆ ಸ್ವದರ್ಶನ ಚಕ್ರಧಾರಿ ಎಂದು ಕರೆಯುತ್ತೀರಾ ಎಂದು ಅವರು ನಿಮ್ಮನ್ನು ಕೇಳುತ್ತಾರೆ. ಈಗ ನಿಮಗೆ ಸಂಪೂರ್ಣ ಜ್ಞಾನ ಗೊತ್ತಿದೆ. ಮೊದಲು ನಾವು ಶೂದ್ರರಾಗಿದ್ದೆವು. ಶೂದ್ರರಾಗಿದ್ದರೂ ಕೂಡ ನಾವು ಮನುಷ್ಯರಾಗಿದ್ದೆವು. ಈಗ ನಾವು ಬ್ರಾಹ್ಮಣರಾಗಿದ್ದೇವೆ. ಬ್ರಾಹ್ಮಣರಾಗಿದ್ದರೂ ಕೂಡ ನಾವು ಮನುಷ್ಯರೇ ಆಗಿದ್ದೇವೆ. ಪುನಃ ನಾವು ದೇವತೆಗಳಾಗುತ್ತೇವೆ. ದೇವತೆಗಳಾಗಿದ್ದರೂ ಕೂಡ ನಾವು ಮನುಷ್ಯರೇ ಆಗಿರುತ್ತೇವೆ. ಆದರೆ ಕೇವಲ ನಮ್ಮ ಗುಣಗಳು ಪರಿವರ್ತನೆ ಆಗುತ್ತದೆ, ನಮ್ಮ ನಡತೆ ಪರಿವರ್ತನೆ ಆಗುತ್ತದೆ. ನಮ್ಮ ನಡತೆಯನ್ನು ಕೆಡಿಸುವುದಕ್ಕೋಸ್ಕರ ರಾವಣ ಬರುತ್ತಾನೆ. ಸತ್ಯುಗದಲ್ಲಿ ಈ ವಿಕಾರಗಳು ಇರುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ಈಗ ಅಮರ ಕಥೆಯನ್ನು ಹೇಳುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ನೀವು ಅನೇಕ ಬಾರಿ ಅಮರ ಕಥೆಯನ್ನು ಕೇಳಿರಬಹುದು. ಪಾರ್ವತಿಗೆ ಅಮರನಾಥದಲ್ಲಿ ಅಮರ ಕಥೆಯನ್ನು ಹೇಳಲಾಯಿತು ಎಂದು ಭಕ್ತಿ ಮಾರ್ಗದಲ್ಲಿ ಹೇಳುತ್ತಾರೆ. ಆ ಅಮರ ಕಥೆಯನ್ನು ಶಂಕರ ಪಾರ್ವತಿಗೆ ಅಮರನಾಥದಲ್ಲಿ ತಿಳಿಸಿದರು ಎಂದು ಜಗತ್ತಿನ ಜನ ಹೇಳುತ್ತಾರೆ. ಶಿವ ತಂದೆ ಭಕ್ತಿ ಮಾರ್ಗದಲ್ಲಿ ಹೇಗೆ ಅಮರ ಕಥೆಯನ್ನು ತಿಳಿಸಲು ಸಾಧ್ಯ? ಜಗತ್ತಿನಲ್ಲಿ ಈ ಅಮರ ಕಥೆಯನ್ನು ಕೇಳುವಂತಹ ಅನೇಕ ಮನುಷ್ಯರಿದ್ದಾರೆ. ಜಗತ್ತಿನಲ್ಲಿ ಅನೇಕರು ಅಮರ ಕಥೆಯನ್ನು ಕೇಳುವುದಕ್ಕೋಸ್ಕರ ಹೋಗುತ್ತಾರೆ. ಇದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಈ ಎಲ್ಲಾ ಮಾತಿನ ಬಗ್ಗೆ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಎಂದೂ ಕೂಡ ಭಕ್ತಿಯನ್ನು ಮಾಡುವುದು ಕೆಟ್ಟದ್ದು ಎಂದು ಹೇಳುವುದಿಲ್ಲ. ಇಲ್ಲ, ಈ ನಾಟಕ ಅನಾದಿಯಿಂದ ಮಾಡಲ್ಪಟ್ಟಿದೆ. ಈ ನಾಟಕದ ಬಗ್ಗೆ ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈಗ ತಂದೆ ತಿಳಿಸುತ್ತಾರೆ, ಒಂದನೆಯದಾಗಿ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳುವುದೇ ಮುಖ್ಯವಾದ ಮಾತಾಗಿದೆ. ಭಗವಾನ್ ವಾಚಾಗಿದೆ ಮನ್ಮನಾಭವ. ಮನ್ಮನಾಭವ ಅನ್ನುವ ಶಬ್ದದ ಅರ್ಥ ಏನಾಗಿದೆ?
ಇಲ್ಲಿ ಪರಮಾತ್ಮ ತಂದೆ ಕುಳಿತು ಬ್ರಹ್ಮನ ಮುಖದ ಮೂಲಕ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಆದ್ದರಿಂದ ಬ್ರಹ್ಮನ ಮುಖಕ್ಕೆ ಗೌಮುಖ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಗೆ ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ಎಂದು ಮಹಿಮೆಯನ್ನು ಮಾಡಲಾಗುತ್ತದೆ. ಪರಮಾತ್ಮ ತಂದೆ ನಮಗೆ ತಂದೆ ಕೂಡ ಆಗಿದ್ದಾರೆ, ತಾಯಿ ಕೂಡ ಆಗಿದ್ದಾರೆ ಎಂದು ಮಹಿಮೆಯನ್ನು ಮಾಡಲಾಗುತ್ತದೆ. ಅಂದ ಮೇಲೆ ಮಾತೆಯಾದಂತಹ ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಎಲ್ಲರನ್ನೂ ದತ್ತು ತೆಗೆದುಕೊಂಡಿದ್ದಾರೆ. ಪರಮಾತ್ಮ ಶಿವ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮನ ಮುಖದ ಮೂಲಕ ಮಕ್ಕಳಾದ ನಿಮಗೆ ನಾನು ಜ್ಞಾನದ ಹಾಲನ್ನು ಕುಡಿಸುತ್ತೇನೆ. ಈ ಜ್ಞಾನದ ಹಾಲಿನ ಮೂಲಕ ನೀವು ಎಷ್ಟೆಲ್ಲಾ ಪಾಪವನ್ನು ಮಾಡಿದ್ದೀರೋ ಆ ಸಂಪೂರ್ಣ ಪಾಪ ಭಸ್ಮ ಆಗುತ್ತದೆ ಮತ್ತು ಆತ್ಮರಾದ ನೀವು ಕಂಚನ ಆಗಿ ಬಿಡುತ್ತೀರಾ, ಅಂದರೆ ಚಿನ್ನ ಆಗಿ ಬಿಡುತ್ತೀರಾ. ಅಂದ ಮೇಲೆ ನಿಮಗೆ ಕಂಚನದ ಸಮಾನ ಶರೀರ ಸಿಗುತ್ತದೆ. ಸತ್ಯುಗದಲ್ಲಿ ಚಿನ್ನದ ಸಮಾನ ಶರೀರ ನಿಮಗೆ ಪ್ರಾಪ್ತಿಯಾಗುತ್ತದೆ. ಆತ್ಮರು ಸಂಪೂರ್ಣ ಪವಿತ್ರ ಕಂಚನ ಆಗಿ ಬಿಡುತ್ತಾರೆ. ನಂತರ ನಿಧಾನ ನಿಧಾನವಾಗಿ ನೀವು ಏಣಿಯನ್ನು ಇಳಿಯುತ್ತಾ ಬರುತ್ತೀರಾ. ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ಆತ್ಮನಾದ ನಾನು ಕಂಚನ ಆಗಿದ್ದೆ, ಅಂದರೆ ಚಿನ್ನದ ಸಮಾನ ಆಗಿದ್ದೆ. ಆಗ ನನ್ನ ಶರೀರ ಕೂಡ ಕಂಚನ ಆಗಿತ್ತು, ಅಂದರೆ ಚಿನ್ನದ ಸಮಾನ ಆಗಿತ್ತು. ನಂತರ ನಾಟಕದ ಅನುಸಾರ ನಾನು 84 ಜನ್ಮದ ಚಕ್ರದಲ್ಲಿ ಬಂದೆ. ಈಗ ನನ್ನ ಶರೀರ ಕಂಚನ ಆಗಿಲ್ಲ ಮತ್ತು ಆತ್ಮ ಕೂಡ ಕಂಚನ ಆಗಿಲ್ಲ. ಅಂದರೆ ನನ್ನ ಶರೀರ ಮತ್ತು ಆತ್ಮ ಈಗ ಚಿನ್ನದ ಸಮಾನ ಆಗಿಲ್ಲ. ಈಗ ಕೇವಲ 9 ಕ್ಯಾರೆಟ್ನ ಚಿನ್ನ ಎಂದು ನಿಮಗೆ ಕರೆಯಬಹುದು. ಇನ್ನು ಸ್ವಲ್ಪ ಪರ್ಸೆಂಟೇಜ್ ಅಂತೂ ಆತ್ಮದಲ್ಲಿ ಶಕ್ತಿ ಉಳಿದುಕೊಳ್ಳುತ್ತದೆ, ಸಂಪೂರ್ಣ ಪ್ರಾಯಲೋಪ ಆಗುತ್ತದೆ ಎಂದು ಹೇಳಲು ಸಾಧ್ಯ ಇಲ್ಲ. ಸ್ವಲ್ಪ ಇಲ್ಲ ಸ್ವಲ್ಪ ಶಾಂತಿ ಆತ್ಮದಲ್ಲಿ ಇರುತ್ತದೆ. ಪರಮಾತ್ಮ ತಂದೆ ಕಂಚನ ಕಾಯದ ಸಂಕೇತದ ಬಗ್ಗೆ ಮಕ್ಕಳಿಗೆ ತಿಳಿಸಿದ್ದಾರೆ. ಲಕ್ಷ್ಮೀನಾರಾಯಣರ ಚಿತ್ರ ಕಂಚನ ಕಾಯದ ಸಂಕೇತ ಆಗಿದೆ. ಲಕ್ಷ್ಮೀನಾರಾಯಣರ ಚಿತ್ರ ನಂಬರ್ 1 ಚಿತ್ರ ಆಗಿದೆ. ಅಂದ ಮೇಲೆ ನಿಮ್ಮ ಬುದ್ಧಿಯಲ್ಲಿ ಈಗ ಸಂಪೂರ್ಣ ಚಕ್ರದ ಜ್ಞಾನ ಇದೆ. ಪರಮಾತ್ಮ ತಂದೆಯ ಪರಿಚಯ ಕೂಡ ಈಗ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗಿದೆ. ಬಲೆ ಈಗ ನಿಮ್ಮ ಆತ್ಮ ಇನ್ನೂ ಸಂಪೂರ್ಣ ಕಂಚನ ಆಗಿಲ್ಲ, ಆದರೆ ಪರಮಾತ್ಮ ತಂದೆಯ ಪರಿಚಯ ಅಂತೂ ನಿಮ್ಮ ಬುದ್ಧಿಯಲ್ಲಿ ಇದೆ. ಆತ್ಮವನ್ನು ಕಂಚನ ಮಾಡಿಕೊಳ್ಳಲು ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ಆತ್ಮದಲ್ಲಿ ಯಾವ ಕಲ್ಮಶ ಸೇರಿಕೊಂಡಿದೆಯೋ ಆ ಕಲ್ಮಶ ಸಮಾಪ್ತಿಯಾಗುವುದು ಹೇಗೆ? ಆತ್ಮದಲ್ಲಿರುವ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ನೆನಪಿನ ಯಾತ್ರೆಯೇ ಮುಖ್ಯ ಆಗಿದೆ. ಇದಕ್ಕೆ ಯುದ್ಧದ ಮೈದಾನ ಎಂದು ಕರೆಯಲಾಗುತ್ತದೆ. ಇಲ್ಲಿ ಪ್ರತಿಯೊಬ್ಬರೂ ಸ್ವತಂತ್ರ ರೂಪದಲ್ಲಿ ಯುದ್ಧವನ್ನು ಮಾಡುವಂತಹ ಸೈನಿಕರಾಗಿದ್ದೀರಾ. ಪ್ರತಿಯೊಬ್ಬರು ಸ್ವಯಂಗೋಸ್ಕರ ಎಷ್ಟು ಪುರುಷಾರ್ಥವನ್ನು ಮಾಡಬೇಕು ಎಂದು ಬಯಸುತ್ತೀರೋ ಅಷ್ಟು ಪುರುಷಾರ್ಥವನ್ನು ಮಾಡಬಹುದು. ಪುರುಷಾರ್ಥವನ್ನು ಮಾಡುವುದು ವಿದ್ಯಾರ್ಥಿಗಳ ಕೆಲಸ ಆಗಿದೆ. ನೀವು ಎಲ್ಲಿಗೆ ಹೋದರೂ ಒಬ್ಬರು ಇನ್ನೊಬ್ಬರಿಗೆ ಎಚ್ಚರಿಕೆಯನ್ನು ನೀಡಬೇಕು. ಮನ್ಮನಾಭವ, ಶಿವತಂದೆಯ ನೆನಪಿದೆಯೇ? ಒಬ್ಬರು ಇನ್ನೊಬ್ಬರಿಗೆ ಶಿವತಂದೆಯ ನೆನಪಿದೆಯೇ ಎಂದು ಸೂಚನೆಯನ್ನು ನೀಡಬೇಕು. ಪರಮಾತ್ಮ ತಂದೆ ಈ ಶಿಕ್ಷಣವನ್ನು ಸೂಚನೆಯ ಮೂಲಕ ಕಲಿಸುತ್ತಿದ್ದಾರೆ. ಅಂದರೆ ಪರಮಾತ್ಮ ತಂದೆ ಶಿಕ್ಷಣದ ಮೂಲಕ ಮಕ್ಕಳಿಗೆ ಸೂಚನೆಯನ್ನು ನೀಡುತ್ತಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸೆಕೆಂಡ್ನಲ್ಲಿ ನಿಮ್ಮ ಕಾಯ ಕಂಚನದ ಸಮಾನ ಆಗಿಬಿಡುತ್ತದೆ. ಸೆಕೆಂಡ್ನಲ್ಲಿ ನಾನು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ಪರಮಾತ್ಮ ತಂದೆಗೆ ಮಕ್ಕಳಾದ ತಕ್ಷಣ ನೀವು ವಿಶ್ವಕ್ಕೆ ಮಾಲೀಕರಾಗಿ ಬಿಟ್ಟಿರಿ.
ಪುನಃ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಬೇಕು. ವಿಶ್ವದ ರಾಜ್ಯಭಾಗ್ಯದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಈಗ ನೀವು ಪುರುಷಾರ್ಥವನ್ನು ಮಾಡಬೇಕು. ಇನ್ನು ಸೆಕೆಂಡ್ನಲ್ಲಿ ನಿಮಗೆ ಜೀವನ್ ಮುಕ್ತಿ ಸಿಗುತ್ತದೆ. ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಅನ್ನುವ ಶಬ್ದ ಸರಿಯಾದ ಶಬ್ದ ಆಗಿದೆ. ನೀವು ಎಷ್ಟು ಪುರುಷಾರ್ಥವನ್ನು ಮಾಡುತ್ತೀರಾ ಅನ್ನುವುದು ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ. ನೀವು ಒಬ್ಬ ತಂದೆಯನ್ನು ನೆನಪು ಮಾಡುತ್ತಿರಬೇಕು, ಆಗ ಆತ್ಮ ಸಂಪೂರ್ಣ ಪವಿತ್ರ ಆಗುತ್ತದೆ. ನೀವು ಸತೋ ಪ್ರಧಾನ ಆಗಿ ಸತೋ ಪ್ರಧಾನ ಜಗತ್ತಿಗೆ ಮಾಲೀಕರಾಗುತ್ತೀರಾ. ಅನೇಕ ಬಾರಿ ನೀವು ತಮೋ ಪ್ರಧಾನರಿಂದ ಪುನಃ ಸತೋ ಪ್ರಧಾನ ಆಗಿದ್ದೀರಾ. ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ ಎಂದು ಈ ನಾಟಕ ಚಕ್ರದ ಅಂತ್ಯ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕಲ್ಪ ಕಲ್ಪದಲ್ಲೂ ಈ ಸೃಷ್ಟಿಗೆ ಬರುತ್ತೇನೆ. ಮಕ್ಕಳಾದ ನೀವು ನನಗೆ ಈ ಚೀಚಿ ಜಗತ್ತಿನಲ್ಲಿ ನಿಮಂತ್ರಣವನ್ನು ನೀಡುತ್ತೀರಾ. ಮಕ್ಕಳಾದ ನೀವು ನನಗೆ ಈ ಚೀಚಿ ಜಗತ್ತಿನಲ್ಲಿ ನಿಮಂತ್ರಣವನ್ನು ನೀಡುತ್ತೀರಾ. ನೋಡಿ, ನನಗೆ ಹೇಗೆ ನಿಮಂತ್ರಣವನ್ನು ನೀಡುತ್ತೀರಾ? ನೀವು ಪರಮಾತ್ಮ ತಂದೆಗೆ ಹೇಳುತ್ತೀರಾ, ನಾವೀಗ ಪತಿತರಾಗಿದ್ದೇವೆ, ನೀವು ಬಂದು ಪಾವನ ಮಾಡಿ ಎಂದು. ವಾಹ, ನಿಮ್ಮ ನಿಮಂತ್ರಣ ಹೇಗಿದೆ ನೋಡಿ ಎಂದು ತಂದೆ ಕೇಳುತ್ತಿದ್ದಾರೆ. ನೀವು ಹೇಳುತ್ತೀರಾ, ನಮ್ಮನ್ನು ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಕರೆದುಕೊಂಡು ಹೋಗಿ ಎಂದು. ಅಂದ ಮೇಲೆ ನಿಮ್ಮನ್ನು ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಕರೆದುಕೊಂಡು ಹೋಗಲು ನಾನು ಈ ಸೃಷ್ಟಿಗೆ ಬರುತ್ತೇನೆ ಅಂದ ಮೇಲೆ ನಾನು ನಿಮ್ಮ ವಿಧೇಯ ಸೇವಕ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇದು ನಾಟಕದ ಆಟ ಆಗಿದೆ, ನಿಮಗೆ ಗೊತ್ತಿದೆ. ಪ್ರತಿ ಕಲ್ಪದಲ್ಲೂ ನಾವು ಇದೇ ಶಿಕ್ಷಣವನ್ನು ಕಲಿಯುತ್ತೇವೆ ಮತ್ತು ಇದೇ ರೀತಿ ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ಆತ್ಮವೇ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಇಲ್ಲಿ ಕುಳಿತು ಪರಮಾತ್ಮ ತಂದೆ ಆತ್ಮರನ್ನು ನೋಡುತ್ತಾರೆ, ಅಂದರೆ ನಕ್ಷತ್ರ ಆದಂತಹ ನಿಮ್ಮನ್ನು ನೋಡುತ್ತಾರೆ. ನೋಡಲು ಆತ್ಮ ಎಷ್ಟು ಸಣ್ಣದಾಗಿದೆ, ಹೇಗೆ ನಕ್ಷತ್ರ ಹೊಳೆಯುತ್ತಿರುತ್ತದೆ. ನಕ್ಷತ್ರದಲ್ಲೂ ಕೂಡ ಕೆಲವು ನಕ್ಷತ್ರ ತೀಕ್ಷ್ಣವಾಗಿ ಹೊಳೆಯುತ್ತಿರುತ್ತದೆ, ಕೆಲವು ನಕ್ಷತ್ರದಲ್ಲಿ ಕಡಿಮೆ ಹೊಳಪಿರುತ್ತದೆ, ಕೆಲವು ನಕ್ಷತ್ರ ಚಂದ್ರನ ಅತಿ ಸಮೀಪದಲ್ಲಿ ಇರುತ್ತದೆ. ನೀವೀಗ ಯೋಗದ ಶಕ್ತಿಯ ಮೂಲಕ ಸಂಪೂರ್ಣ ಪವಿತ್ರ ಆಗುತ್ತೀರಾ. ಯಾವಾಗ ಸಂಪೂರ್ಣ ಪವಿತ್ರ ಆಗುತ್ತೀರೋ ಆಗ ನೀವು ಹೊಳೆಯುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನಿಮ್ಮಲ್ಲಿ ಯಾರು ಬಹಳ ಒಳ್ಳೆಯ ನಕ್ಷತ್ರ ಆಗಿದ್ದಾರೋ ಅವರಿಗೆ ಹೂವನ್ನು ಕೊಡಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮಕ್ಕಳಿಗೆ ಯಾರು ಬಹಳ ಒಳ್ಳೆಯ ನಕ್ಷತ್ರ ಆಗಿದ್ದಾರೆ ಅನ್ನುವುದು ಕೂಡ ಗೊತ್ತಿದೆ. ಪ್ರತಿಯೊಬ್ಬರಿಗೂ ಅನ್ಯರ ಬಗ್ಗೆ ಗೊತ್ತಿದೆ. ಅವಶ್ಯವಾಗಿ ಕೆಲವರು ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ತೀಕ್ಷ್ಣವಾಗಿ ಹೊಳೆಯುವಂತಹ ನಕ್ಷತ್ರ ಆಗಿದ್ದಾರೆ, ಇನ್ನು ಕೆಲವರು ಬಹಳಷ್ಟು ಕಡಿಮೆ ಹೊಳೆಯುವಂತಹ ನಕ್ಷತ್ರ ಆಗಿದ್ದಾರೆ. ಆ ನಕ್ಷತ್ರಕ್ಕೆ ದೇವತೆ ಎಂದು ಕರೆಯಲು ಸಾಧ್ಯ ಇಲ್ಲ. ನೀವೀಗ ಮನುಷ್ಯರಾಗಿದ್ದೀರಾ. ಪರಮಾತ್ಮ ತಂದೆ ಆತ್ಮರಾದ ನಿಮ್ಮನ್ನು ಪವಿತ್ರರನ್ನಾಗಿ ಮಾಡಿ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಎಷ್ಟು ಶಕ್ತಿಶಾಲಿಯಾದಂತಹ ಆಸ್ತಿಯನ್ನು ನಿಮಗೆ ನೀಡುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ಸರ್ವಶಕ್ತಿವಂತ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಮಕ್ಕಳಿಗೆ ಬಹಳಷ್ಟು ಶಕ್ತಿಯನ್ನು ನೀಡುತ್ತೇನೆ. ಗಾಯನ ಕೂಡ ಇದೆ. ಶಿವ ತಂದೆ, ನೀವು ಕುಳಿತು ನಮಗೆ ಶಿಕ್ಷಣವನ್ನು ಕಲಿಸಿ ನಮ್ಮನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತೀರಾ, ವಾಹ ಎಂದು. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮ್ಮನ್ನು ದೇವತೆಯನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಈ ಶಿಕ್ಷಣ ಸಂಪಾದನೆಗೆ ಆಧಾರ ಆಗಿದೆ.
ಸಂಪೂರ್ಣ ಆಕಾಶ, ಸಂಪೂರ್ಣ ಭೂಮಿ ಸತ್ಯಯುಗದಲ್ಲಿ ನಮ್ಮದಾಗಿರುತ್ತದೆ. ಸತ್ಯಯುಗದಲ್ಲಿ ಯಾರು ನಮ್ಮಿಂದ ಯಾವ ವಸ್ತುವನ್ನೂ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ಸತ್ಯಯುಗದ ರಾಜ್ಯಕ್ಕೆ ಅಡೋಲ ರಾಜ್ಯ ಎಂದು ಕರೆಯಲಾಗುತ್ತದೆ. ಸತ್ಯಯುಗದಲ್ಲಿ ನಿಮ್ಮ ರಾಜ್ಯವನ್ನು ಯಾರು ವಿಭಜನೆ ಮಾಡಲು ಸಾಧ್ಯ ಇಲ್ಲ. ನಿಮ್ಮ ರಾಜ್ಯವನ್ನು ಸತ್ಯಯುಗದಲ್ಲಿ ಯಾರು ಸುಡಲು ಸಾಧ್ಯ ಇಲ್ಲ. ನಿಮ್ಮ ರಾಜ್ಯದ ಖಂಡನೆ ಆಗಲು ಸಾಧ್ಯ ಇಲ್ಲ. ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಯ ಶ್ರೀಮತದಂತೆ ನೀವೀಗ ನಡೆಯಬೇಕು. ಪ್ರತಿಯೊಬ್ಬರು ಸ್ವಯಂಗೋಸ್ಕರ ಪುರುಷಾರ್ಥವನ್ನು ಮಾಡಬೇಕು. ಮಕ್ಕಳು ಮ್ಯೂಸಿಯಂ ಮುಂತಾದದ್ದನ್ನು ನಿರ್ಮಾಣ ಮಾಡುತ್ತೀರಾ? ಮ್ಯೂಸಿಯಂನಲ್ಲಿರುವ ಚಿತ್ರದ ಬಗ್ಗೆ ನಿಮ್ಮ ಜೊತೆಗಾರರಿಗೆ ನೀವು ತಿಳಿಸಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಿರುತ್ತಾರೆ. ನಿಮಗೆ ಯಾವ ಚಿತ್ರವನ್ನು ನಿರ್ಮಾಣ ಮಾಡಿಸಬೇಕು ಎಂದು ಇಚ್ಛೆ ಇದೆಯೋ ಬಲೆ ನೀವು ಆ ಚಿತ್ರವನ್ನು ನಿರ್ಮಾಣ ಮಾಡಿಸಿ. ಬುದ್ಧಿಯಂತೂ ಕಾರ್ಯವನ್ನು ಮಾಡುತ್ತದೆ ತಾನೆ. ಎಲ್ಲರ ಬುದ್ಧಿಯೂ ಕಾರ್ಯವನ್ನು ಮಾಡುತ್ತದೆ. ಮನುಷ್ಯರ ಕಲ್ಯಾಣಕ್ಕೋಸ್ಕರ ಚಿತ್ರವನ್ನು ನಿರ್ಮಾಣ ಮಾಡಿಸಲಾಗುತ್ತದೆ. ನಿಮಗೆ ಗೊತ್ತಿದೆ, ಸೆಂಟರ್ಗೆ ಕೆಲವೊಮ್ಮೆ ಮಾತ್ರ ಕೆಲವರು ಬರುತ್ತಾರೆ. ಅಂದ ಮೇಲೆ ಈಗ ನೀವು ಅಂತಹ ಯಾವ ಯುಕ್ತಿಯನ್ನು ರಚನೆ ಮಾಡಬೇಕು? ಜನ ತಮ್ಮಷ್ಟಕ್ಕೆ ತಾವೇ ನಿಮ್ಮ ಸೆಂಟರ್ಗೆ ಬರಬೇಕು. ಅಂತಹ ಯಾವುದಾದರೂ ಯುಕ್ತಿಯನ್ನು ನೀವು ರಚನೆ ಮಾಡಬೇಕು. ನಿಮ್ಮ ಬಳಿ ಇರುವಂತಹ ಜ್ಞಾನದ ಮಿಠಾಯಿಯನ್ನು ತೆಗೆದುಕೊಂಡು ಹೋಗಲು ಜನ ತಮ್ಮಷ್ಟಕ್ಕೆ ತಾವೇ ಬರಬೇಕು. ಅಂತಹ ಯುಕ್ತಿಯನ್ನು ನೀವೀಗ ರಚನೆ ಮಾಡಬೇಕು. ಹೇಗೆ ಯಾರದ್ದಾದರೂ ಅಂಗಡಿಯಲ್ಲಿ ಬಹಳ ಒಳ್ಳೆಯ ಮಿಠಾಯಿ ಇದ್ದರೆ ಆ ಮಿಠಾಯಿಯ ಅಡ್ವರ್ಟೈಸ್ಮೆಂಟ್ ಆಗುತ್ತದೆ. ಎಲ್ಲರೂ ಒಬ್ಬರು ಇನ್ನೊಬ್ಬರಿಗೆ ಹೇಳುತ್ತಾರೆ, ಇಂತಹ ಅಂಗಡಿಗೆ ಹೋಗಿ ಅಲ್ಲಿ ಬಹಳ ಒಳ್ಳೆಯ ನಂಬರ್ 1 ಮಿಠಾಯಿ ಸಿಗುತ್ತದೆ ಎಂದು. ಇಂತಹ ಮಿಠಾಯಿ ಬೇರೆ ಯಾವ ಅಂಗಡಿಯಲ್ಲೂ ಸಿಗಲು ಸಾಧ್ಯ ಇಲ್ಲ ಎಂದು ಹೇಳುತ್ತಾರೆ. ಒಬ್ಬರು ಆ ಅಂಗಡಿಗೆ ಹೋಗಿ ಆ ಮಿಠಾಯಿಯನ್ನು ನೋಡಿ ಬರುತ್ತಾರೆ. ನಂತರ ಅವರು ಅನ್ಯರಿಗೆ ಆ ಮಿಠಾಯಿಯ ಬಗ್ಗೆ ತಿಳಿಸುತ್ತಿರುತ್ತಾರೆ. ಅಂದ ಮೇಲೆ ಈಗ ನಿಮ್ಮ ಮನಸ್ಸಿನಲ್ಲಿ ವಿಚಾರ ನಡೆಯಬೇಕು. ಭಾರತದಲ್ಲಿರುವಂತಹ ಎಲ್ಲಾ ಆತ್ಮರು ಚಿನ್ನದ ಯುಗಕ್ಕೆ ಬರಬೇಕು. ಅಂತಹ ಯಾವ ಯುಕ್ತಿಯನ್ನು ರಚನೆ ಮಾಡುವುದು ಎಂದು ನೀವು ವಿಚಾರವನ್ನು ಮಾಡಬೇಕು. ಅದಕ್ಕೋಸ್ಕರ ಪರಮಾತ್ಮ ತಂದೆ ಎಷ್ಟೊಂದು ಜ್ಞಾನದ ಮಾತನ್ನು ನಿಮಗೆ ತಿಳಿಸಿದ್ದಾರೆ. ನೀವು ಅಂತಹ ಅನೇಕ ಜ್ಞಾನದ ಮಾತನ್ನು ಜನರಿಗೆ ತಿಳಿಸುತ್ತೀರಾ. ಆದರೆ ಮನುಷ್ಯರ ಬುದ್ಧಿ ಕಲ್ಲು ಬುದ್ಧಿಯಾಗಿರುವ ಕಾರಣ ಜ್ಞಾನವನ್ನು ತಿಳಿಸಲು ನೀವು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ನೀವೀಗ ಬೇಟೆಯನ್ನು ಆಡುವುದನ್ನು ಕಲಿಯಬೇಕು. ಮೊಟ್ಟ ಮೊದಲು ಸಣ್ಣ ಸಣ್ಣ ಪ್ರಾಣಿಗಳ ಬೇಟೆಯನ್ನು ಆಡುವುದನ್ನು ಕಲಿಯಲಾಗುತ್ತದೆ. ದೊಡ್ಡ ಪ್ರಾಣಿಯನ್ನು ಬೇಟೆಯಾಡಲು ಬಹಳಷ್ಟು ಶಕ್ತಿ ಬೇಕು. ಈ ಜಗತ್ತಿನಲ್ಲಿ ಬಹಳ ದೊಡ್ಡ ದೊಡ್ಡ ವಿದ್ವಾನ್ ಪಂಡಿತರಿದ್ದಾರೆ. ವೇದ ಶಾಸ್ತ್ರ ಮುಂತಾದದ್ದನ್ನು ಓದಿದ್ದಾರೆ. ಅವರು ತಮ್ಮನ್ನು ತಾವು ಬಹಳ ದೊಡ್ಡ ಅಧಿಕಾರಿಗಳು ಎಂದು ತಿಳಿದುಕೊಂಡಿದ್ದಾರೆ. ಬನಾರಸ್ನಲ್ಲಿ ಅವರು ಎಷ್ಟು ದೊಡ್ಡ ಬಿರುದನ್ನು ಪಡೆದುಕೊಂಡಿದ್ದಾರೆ. ಬನಾರಸ್ನಲ್ಲಿ ಆ ಪಂಡಿತರಿಗೆ ದೊಡ್ಡ ದೊಡ್ಡ ಬಿರುದು ಸಿಗುತ್ತದೆ. ಪರಮಾತ್ಮ ತಂದೆ ನಮಗೆ ತಿಳಿಸಿದ್ದರು, ಮೊದಲು ಬನಾರಸ್ನಲ್ಲಿ ಸೇವೆಗೋಸ್ಕರ ಮುತ್ತಿಗೆಯನ್ನು ಹಾಕಿ ದೊಡ್ಡ ದೊಡ್ಡವರ ಮೂಲಕ ಈ ಜ್ಞಾನ ಪ್ರಚಾರ ಆಗಬೇಕು. ಆಗ ಎಲ್ಲರೂ ಜ್ಞಾನವನ್ನು ಕೇಳುತ್ತಾರೆ. ಸಣ್ಣವರ ಮಾತನ್ನು ಯಾರೂ ಕೇಳುವುದಿಲ್ಲ. ಯಾರು ಸಿಂಹ ಆಗಿದ್ದಾರೋ ಅವರಿಗೆ ನೀವು ಜ್ಞಾನವನ್ನು ತಿಳಿಸಬೇಕು. ಅಂದರೆ ಯಾರು ತಮ್ಮನ್ನು ಶಾಸ್ತ್ರದ ಅಧಿಕಾರಿ ಎಂದು ತಿಳಿದುಕೊಂಡಿದ್ದಾರೋ ಅಂತವರಿಗೆ ನೀವು ಜ್ಞಾನವನ್ನು ತಿಳಿಸಬೇಕು.
ಬನಾರಸ್ನಲ್ಲಿ ಪಂಡಿತರಿಗೆ ಬಹಳ ದೊಡ್ಡ ದೊಡ್ಡ ಬಿರುದನ್ನು ನೀಡುತ್ತಾರೆ. ಶಿವ ತಂದೆಗೂ ಕೂಡ ಅಷ್ಟು ದೊಡ್ಡ ಬಿರುದು ಇಲ್ಲ. ಭಕ್ತಿ ಮಾರ್ಗದ ರಾಜ್ಯ ನಡೆಯುತ್ತಿದೆ. ಪುನಃ ಜ್ಞಾನ ಮಾರ್ಗದ ರಾಜ್ಯ ಪ್ರಾರಂಭ ಆಗುತ್ತದೆ. ಜ್ಞಾನ ಮಾರ್ಗದಲ್ಲಿ ಭಕ್ತಿ ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಪುನಃ ಸ್ವಲ್ಪ ಕೂಡ ಜ್ಞಾನ ಇರುವುದಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ಯಾವ ದೃಷ್ಟಿಯಿಂದ ನೋಡುತ್ತಿದ್ದಾರೆ ಅಂದರೆ, ನೀವೆಲ್ಲರೂ ನಕ್ಷತ್ರ ಆಗಿ ಕುಳಿತಿದ್ದೀರಾ ಅನ್ನುವ ರೂಪದಲ್ಲಿ ತಂದೆ ನಿಮ್ಮನ್ನು ನೋಡುತ್ತಿದ್ದಾರೆ. ಈಗ ನೀವು ದೇಹಾಭಿಮಾನವನ್ನು ತ್ಯಾಗ ಮಾಡಬೇಕು. ಹೇಗೆ ಮೇಲೆ ಆಕಾಶದಲ್ಲಿ ನಕ್ಷತ್ರಗಳು ಹೊಳೆಯುತ್ತಿರುತ್ತದೆ, ಅದೇ ರೀತಿ ಇಲ್ಲಿ ನಕ್ಷತ್ರ ಆದಂತಹ ನೀವೆಲ್ಲರೂ ಹೊಳೆಯುತ್ತಿದ್ದೀರಾ. ಕೆಲವರು ಬಹಳಷ್ಟು ತೀಕ್ಷ್ಣವಾಗಿ ಹೊಳೆಯುವಂತಹ ನಕ್ಷತ್ರ ಆಗಿದ್ದಾರೆ. ನಕ್ಷತ್ರ ಆದಂತಹ ನಿಮ್ಮಲ್ಲಿ ಕೆಲವರಲ್ಲಿ ಬಹಳ ತೀಕ್ಷ್ಣವಾದ ಹೊಳಪಿದೆ. ನೀವೆಲ್ಲರೂ ಭೂಮಿಯ ನಕ್ಷತ್ರ ಆಗಿದ್ದೀರಾ. ಭೂಮಿಯ ನಕ್ಷತ್ರ ಆದಂತಹ ನಿಮಗೆ ದೇವತೆ ಎಂದು ಕರೆಯಲಾಗುತ್ತದೆ. ಇದು ಬಹಳ ದೊಡ್ಡ ಬೇಹದ್ದಿನ ಸ್ಟೇಜ್ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜಗತ್ತಿನಲ್ಲಿ ಹದ್ದಿನ ರಾತ್ರಿ ಮತ್ತು ಹದ್ದಿನ ಹಗಲಾಗುತ್ತದೆ. ಅದೇ ರೀತಿ ಪುನಃ ಇದು ಅರ್ಧ ಕಲ್ಪದ ರಾತ್ರಿ ಮತ್ತು ಅರ್ಧ ಕಲ್ಪದ ಹಗಲು, ಅಂದರೆ ಬೇಹದ್ದಿನ ಹಗಲು ಮತ್ತು ಬೇಹದ್ದಿನ ರಾತ್ರಿಯಾಗಿದೆ. ಹಗಲಿನ ಸಮಯದಲ್ಲಿ ಅಪಾರ ಸುಖ ಇರುತ್ತದೆ. ಹಗಲಿನ ಸಮಯದಲ್ಲಿ ಎಲ್ಲೂ ಪೆಟ್ಟನ್ನು ತಿನ್ನುವ ಅವಶ್ಯಕತೆ ಇಲ್ಲ. ಜ್ಞಾನದ ಮೂಲಕ ಸುಖ ಸಿಗುತ್ತದೆ, ಭಕ್ತಿಯ ಮೂಲಕ ದುಃಖ ಸಿಗುತ್ತದೆ. ಸತ್ಯುಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಸತ್ಯುಗದಲ್ಲಿ ಕಾಲ ಇರುವುದಿಲ್ಲ. ನೀವು ಕಾಲದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಸತ್ಯುಗದಲ್ಲಿ ಮೃತ್ಯುವಿನ ಹೆಸರು ಕೂಡ ಇರುವುದಿಲ್ಲ. ಸತ್ಯುಗ ಅಮರಲೋಕ ಆಗಿದೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ಅಮರ ಕಥೆಯನ್ನು ತಿಳಿಸುತ್ತಿದ್ದಾರೆ. ನಮ್ಮನ್ನು ಅಮರ ಲೋಕಕ್ಕೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಈಗ ನಮಗೆ ಅಮರ ಕಥೆಯನ್ನು ಹೇಳುತ್ತಿದ್ದಾರೆ. ಈಗ ಮಧುರಾತಿ ಮಧುರ ಮಕ್ಕಳಾದ ನೀವು ಮೇಲಿನಿಂದ ಹಿಡಿದು ಸಂಪೂರ್ಣ ಸೃಷ್ಟಿಚಕ್ರದ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡಿದ್ದೀರಾ. ನಿಮಗೆ ಗೊತ್ತಿದೆ, ಆತ್ಮರಾದ ನಮ್ಮ ಮನೆ ಬ್ರಹ್ಮಲೋಕ ಆಗಿದೆ. ಬ್ರಹ್ಮಾಂಡ ಆತ್ಮರಾದ ನಮ್ಮೆಲ್ಲರಿಗೂ ಮನೆಯಾಗಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಆ ಬ್ರಹ್ಮಾಂಡದಿಂದ ನಂಬರ್ ವಾರಾಗಿ ಪಾತ್ರವನ್ನು ಅಭಿನಯ ಮಾಡಲು ನಾವು ಈ ಸೃಷ್ಟಿಗೆ ಬರುತ್ತೇವೆ. ಆತ್ಮರ ಸಂಖ್ಯೆ ಬಹಳಷ್ಟು ಜಾಸ್ತಿ ಇದೆ. ಪರಮಾತ್ಮ ತಂದೆ ಒಂದೊಂದು ಆತ್ಮದ ಬಗ್ಗೆ ಇಲ್ಲಿ ಕುಳಿತು ತಿಳಿಸುವುದಿಲ್ಲ. ಪರಮಾತ್ಮ ತಂದೆ ಸಂಕ್ಷಿಪ್ತವಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಇನ್ನು ಎಷ್ಟೊಂದು ರಂಬೆ ಕೊಂಬೆ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ವೃಕ್ಷ ವೃದ್ಧಿಯಾಗುತ್ತಾ ವೃದ್ಧಿಯಾಗುತ್ತಾ ಸಂಪೂರ್ಣ ದೊಡ್ಡದಾಗಿ ಬೆಳೆದು ಬಿಟ್ಟಿದೆ. ಅನೇಕರು ಇಂಥವರಿದ್ದಾರೆ, ಅವರಿಗೆ ತಮ್ಮ ಧರ್ಮದ ಬಗ್ಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ, ನೀವೆಲ್ಲರೂ ನಿಜವಾಗಿಯೂ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೀರಾ. ಆದರೆ ನೀವೀಗ ಧರ್ಮಭ್ರಷ್ಟರು ಮತ್ತು ಕರ್ಮಭ್ರಷ್ಟರು ಆಗಿದ್ದೀರಾ. ನಾವು ನಿಜವಾಗಿಯೂ ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ ಅನ್ನುವ ಜ್ಞಾನ ಈಗ ಮಕ್ಕಳ ಬುದ್ಧಿಯಲ್ಲಿ ಇದೆ. ನಾವು ಶಾಂತಿಧಾಮದಿಂದ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತೇವೆ. ಸತ್ಯುಗದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಸತ್ಯುಗದಲ್ಲಿ ಲಕ್ಷ್ಮೀನಾರಾಯಣರ ಮನೆತನ ಇತ್ತು. ಈಗ ಪುನಃ ನಾವು ಸಂಗಮ ಯುಗದಲ್ಲಿ ನಿಂತಿದ್ದೇವೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವೇ ಸೂರ್ಯವಂಶಿ ದೇವತೆಗಳಾಗಿದ್ದೀರಿ, ನಂತರ ನೀವೇ ಚಂದ್ರವಂಶಿಗಳಾಗುತ್ತೀರಾ. ಇನ್ನು ಮಧ್ಯದಲ್ಲಿ ಇರುವಂತದ್ದೆಲ್ಲ ಅಸತ್ಯ ಮಾತಾಗಿದೆ. ಈ ಆಟ ಬೇಹದ್ದಿನ ಆಟ ಆಗಿದೆ. ಮೊದಲು ಈ ವೃಕ್ಷ ಬಹಳ ಸಣ್ಣದಾದ ವೃಕ್ಷ ಆಗಿತ್ತು.
ನಿಮ್ಮ ಕುಲ ಬ್ರಾಹ್ಮಣರ ಕುಲ ಆಗಿದೆ. ನಂತರ ಈ ವೃಕ್ಷ ಬಹಳ ದೊಡ್ಡದಾಗಿ ಬೆಳೆಯುತ್ತದೆ. ವೃಕ್ಷದಲ್ಲಿರುವ ಎಲ್ಲಾ ಆತ್ಮರನ್ನು ನೀವು ನೋಡಲು ಸಾಧ್ಯ ಇಲ್ಲ. ವೃಕ್ಷದಲ್ಲಿರುವ ಎಲ್ಲಾ ಆತ್ಮರ ಜೊತೆಗೂ ಮಿಲನವನ್ನು ಮಾಡಲು ಸಾಧ್ಯ ಇಲ್ಲ. ಇನ್ನು ಬೇರೆ ಬೇರೆ ಸ್ಥಾನಕ್ಕೆ ಹೋಗಿ ನೀವು ಸೇವೆಯನ್ನು ಮಾಡುವುದಕ್ಕೋಸ್ಕರ ಮುತ್ತಿಗೆಯನ್ನು ಹಾಕುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮುಖ್ಯವಾಗಿ ಸೇವೆಗೋಸ್ಕರ ದೆಹಲಿ ಮತ್ತು ಬನಾರಸ್ನಲ್ಲಿ ಮುತ್ತಿಗೆಯನ್ನು ಹಾಕಿ. ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಡೀ ಜಗತ್ತಿನಲ್ಲಿ ನೀವು ಸೇವೆಗೋಸ್ಕರ ಮುತ್ತಿಗೆಯನ್ನು ಹಾಕಿ. ನೀವು ನಿಮ್ಮ ಯೋಗದ ಶಕ್ತಿಯ ಮೂಲಕ ಇಡೀ ಜಗತ್ತಿನಲ್ಲಿ ಒಂದೇ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೀರಾ. ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿಯಾಗುತ್ತದೆ. ನೀವೀಗ ಬೇರೆ ಬೇರೆ ಸ್ಥಾನಕ್ಕೆ ಹೋಗುತ್ತಿರುತ್ತೀರಾ. ಜ್ಞಾನವನ್ನು ಹೇಳಲು ನೀವು ಬೇರೆ ಬೇರೆ ಸ್ಥಾನಕ್ಕೆ ಹೋಗುತ್ತೀರಾ. ಆದರೆ ನಿಮ್ಮ ಮಾತನ್ನು ಯಾರೂ ಕೇಳುವುದಿಲ್ಲ. ಯಾವಾಗ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾವುದಾದರೂ ನಗರಕ್ಕೆ ಬರುತ್ತಾರೋ ಆಗ ಪತ್ರಿಕೆಯಲ್ಲಿ ಇಂತಹ ದೊಡ್ಡ ವ್ಯಕ್ತಿಗಳು ಇಂತಹ ನಗರಕ್ಕೆ ಬರುತ್ತಿದ್ದಾರೆ ಅನ್ನುವ ಮಾತು ಪ್ರಿಂಟ್ ಆಗುತ್ತದೆ. ಆಗ ಎಲ್ಲರೂ ಅವರ ಮೂಲಕ ಜ್ಞಾನದ ಮಾತನ್ನು ತಿಳಿದುಕೊಳ್ಳುತ್ತಾರೆ. ಈಗ ನೀವು ಸಣ್ಣ ಸಣ್ಣ ಬೇಟೆಯನ್ನು ಆಡುತ್ತಿದ್ದೀರಾ, ಅಂದರೆ ಸಣ್ಣ ಸಣ್ಣ ವ್ಯಕ್ತಿಗಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದೀರಾ. ದೊಡ್ಡ ದೊಡ್ಡ ಶ್ರೀಮಂತರು ನಮ್ಮ ಪಾಲಿಗೆ ಇದೇ ಸ್ವರ್ಗ ಎಂದು ತಿಳಿದುಕೊಂಡಿದ್ದಾರೆ. ಆದ್ದರಿಂದ ಬಡವರೇ ಬಂದು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆಗೆ ಮಕ್ಕಳಾದ ನೀವು ಹೇಳುತ್ತೀರಾ, ಬಾಬಾ ನೀವೊಬ್ಬರೇ ನನ್ನವರಾಗಿದ್ದೀರಾ, ಪರಮಾತ್ಮ ತಂದೆ ನಿಮ್ಮನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಎಂದು. ಆದರೆ ಯಾವಾಗ ಇಡೀ ಜಗತ್ತಿನ ಬಗ್ಗೆ ಮೋಹ ಸಮಾಪ್ತಿಯಾಗುತ್ತದೆಯೋ ಆಗ ನೀವು ಒಬ್ಬ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಆತ್ಮವನ್ನು ಕಂಚನದ ಸಮಾನ ಮಾಡಿಕೊಳ್ಳುವುದಕ್ಕೋಸ್ಕರ ಒಬ್ಬರು ಇನ್ನೊಬ್ಬರಿಗೆ ಎಚ್ಚರಿಕೆಯನ್ನು ನೀಡಬೇಕು, ಮನ್ಮನಾಭವದ ಸೂಚನೆಯನ್ನು ನೀಡಬೇಕು. ಯೋಗದ ಶಕ್ತಿಯ ಮೂಲಕ ಪವಿತ್ರ ಆಗಿ ಹೊಳೆಯುವಂತಹ ನಕ್ಷತ್ರ ಆಗಬೇಕು. ಸೆಕೆಂಡ್ ಪಾಯಿಂಟ್, ಈ ಬೇಹದ್ದಿನ ಮಾಡಿ ಮಾಡಲ್ಪಟ್ಟಂತಹ ನಾಟಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಸ್ವದರ್ಶನ ಚಕ್ರಧಾರಿ ಆಗಬೇಕು. ಜ್ಞಾನದ ಅಂಜನವನ್ನು ಮನುಷ್ಯರಿಗೆ ನೀಡಿ ಅಜ್ಞಾನದ ಅಂಧಕಾರದಿಂದ ಮನುಷ್ಯರನ್ನು ಮುಕ್ತ ಮಾಡಬೇಕು. ಇಂದಿನ ವರದಾನ ಆಗಿದೆ. ಬಾಲಕರಿಂದ ಮಾಲೀಕರು ಅನ್ನುವ ಸ್ಮೃತಿಯ ಮೂಲಕ ಸರ್ವ ಖಜಾನೆಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳುವಂತಹ ಸ್ವರಾಜ್ಯಕ್ಕೆ ಅಧಿಕಾರಿಗಳಾಗಿ ಈ ಸಮಯದಲ್ಲಿ ಮಕ್ಕಳಾದ ನೀವು ಕೇವಲ ಬಾಲಕರಷ್ಟೇ ಅಲ್ಲ, ಆದರೆ ಬಾಲಕರಿಂದ ನೀವು ಮಾಲೀಕರಾಗಿದ್ದೀರಾ. ಪ್ರತಿಯೊಬ್ಬರು ಒಂದನೆಯದಾಗಿ ಸ್ವರಾಜ್ಯಕ್ಕೆ ಅಧಿಕಾರಿಗಳಾಗಿದ್ದೀರಾ. ಸ್ವರಾಜ್ಯಕ್ಕೆ ಅಧಿಕಾರಿಯಾದಂತಹ ನೀವು ಸ್ವರಾಜ್ಯಕ್ಕೆ ಮಾಲೀಕರಾಗಿದ್ದೀರಾ ಮತ್ತು ಎರಡನೆಯದಾಗಿ ಪರಮಾತ್ಮ ತಂದೆಯ ಆಸ್ತಿಗೆ ಮಾಲೀಕರಾಗಿದ್ದೀರಾ. ಯಾವಾಗ ಸ್ವರಾಜ್ಯಕ್ಕೆ ಅಧಿಕಾರಿಯಾಗುತ್ತೀರೋ ಆಗ ನಿಮ್ಮ ಸರ್ವ ಕರ್ಮೇಂದ್ರಿಯ ನಿಮ್ಮ ಆಜ್ಞೆಯಂತೆ ನಡೆಯುತ್ತದೆ. ಆದರೆ ಸಮಯಕ್ಕನುಸಾರವಾಗಿ ನೀವು ಮಾಲೀಕರಾಗಿದ್ದೀರಾ ಅನ್ನುವ ಮಾತನ್ನು ಮರೆಸಿ ಮನಸ್ಸು ನಿಮ್ಮನ್ನು ತನ್ನ ವಶ ಮಾಡಿಕೊಳ್ಳುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ಮನ್ಮನಾಭವ ಅನ್ನುವ ಮಂತ್ರವನ್ನು ನೀಡಿದ್ದಾರೆ. ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತ ಆದರೆ ಯಾವುದೇ ವ್ಯರ್ಥ ಮಾತಿನ ಪ್ರಭಾವ ನಿಮ್ಮ ಮೇಲೆ ಆಗುವುದಿಲ್ಲ.
ಮತ್ತು ಸರ್ವ ಖಜಾನೆಯ ಅನುಭವ ಆಗ ನಿಮಗೆ ಆಗುತ್ತದೆ. ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತ ಆದರೆ ನಾವು ಸರ್ವ ಖಜಾನೆಯಿಂದ ಸಂಪನ್ನ ಆಗುತ್ತೇವೆ. ಇಂದಿನ ಶ್ಲೋಗನ್ ಆಗಿದೆ, ಪರಮಾತ್ಮ ತಂದೆಯ ಪ್ರೀತಿಯ ಉಯ್ಯಾಲೆಯಲ್ಲಿ ಹಾರುವ ಕಲೆಯ ಖುಷಿಯ ಅನುಭವವನ್ನು ಮಾಡುವುದೇ ಸರ್ವಶ್ರೇಷ್ಠ ಭಾಗ್ಯ ಆಗಿದೆ. ನಾವೀಗ ಸರ್ವಶ್ರೇಷ್ಠ ಭಾಗ್ಯಶಾಲಿ ಆತ್ಮರಾಗಿದ್ದೇವೆ. ಆದ್ದರಿಂದ ಪರಮಾತ್ಮ ತಂದೆಯ ಪ್ರೀತಿ ಅನ್ನುವ ಉಯ್ಯಾಲೆಯಲ್ಲಿ ಸದಾ ಆಟವನ್ನು ಆಡುತ್ತಾ ಹಾರುವ ಕಲೆಯ ಖುಷಿಯ ಅನುಭವವನ್ನು ಮಾಡಬೇಕು. ಒಳ್ಳೆಯದು. Omshanti.